Rocking star Yash ಅವರ ಹೊಸ ಹೇರ್ ಸ್ಟೈಲ್ನ ಫೋಟೋಗಳು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ದೊಡ್ಡ ಮಟ್ಟದ ಚರ್ಚೆಯನ್ನ ಹುಟ್ಟುಹಾಕಿದ್ದವು. KGF ಸಿನಿಮಾಗಾಗಿ 5-6 ವರ್ಷಗಳ ಕಾಲ ಒಂದೇ ಗೆಟಪ್ ಅನ್ನ ಮೇಂಟೈನ್ ಮಾಡಿದ್ದ ಯಶ್ ಕೊನೆಗೆ ಅಂಬಾನಿ ಮಗನ ಮದುವೆ ಸಂದರ್ಭದಲ್ಲಿ ಕೂದಲಿಗೆ ಕತ್ರಿ ಹಾಕಿದ್ರು. ಯಶ್ ಅವರ ಈ ಹೊಸ ಹೇರ್ ಸ್ಟೈಲ್ ಕಂಡು ಅಭಿಮಾನಿಗಳು ಕೂಡ ಫಿದಾ ಆಗಿದ್ರು. ಆದ್ರೆ ಯಶ್ ಸಡನ್ ಆಗಿ ಹೇರ್ ಸ್ಟೈಲ್ ಅನ್ನ ಚೇಂಜ್ ಮಾಡಿದ್ಯಾಕೆ ಅನ್ನೋ ಪ್ರಶ್ನೆ ಕೂಡ ಹಲವರಲ್ಲಿ ಮೂಡಿತ್ತು. ಅಂಬಾನಿ ಮಗನ ಮದುವೆಗೆ ಅತಿಥಿಯಾಗಿ ತೆರಳಿದ್ದ ಯಶ್ ಅದೇ ಕಾರಣಕ್ಕಾಗಿ ಹೇರ್ ಸ್ಟೈಲ್ ಅನ್ನ ಚೇಂಜ್ ಮಾಡಿದಾರೋ ಅಥವಾ ತಮ್ಮ ಮುಂದಿನ ಸಿನಿಮಾದ ತಯಾರಿಯ ಭಾಗವಾಗಿ ಹೇರ್ ಸ್ಟೈಲ್ ಬದಲಾಯಿತೋ ಎಂಬ ಚರ್ಚೆ ಅಭಿಮಾನಿಗಳ ವಲಯದಲ್ಲಿ ಶುರುವಾಗಿತ್ತು. ಈಗ ಈ ಎಲ್ಲಾ ಚರ್ಚೆಗೂ ಯಶ್ ಅವರ hair stylist Alex Vijaykanth full stop ಇಟ್ಟಿದ್ದು, ರಾಕಿ ಭಾಯ್ ಹೊಸ ಹೇರ್ ಸ್ಟೈಲ್ ಹಿಂದಿನ ಸೀಕ್ರೆಟ್ ಅನ್ನ ಬಿಚ್ಚಿಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಅಲೆಕ್ಸ್, ನಾವು Mumbai ಏರ್ಪೋರ್ಟ್ನಿಂದ ಹೋಟೆಲ್ ತಲುಪೋದ್ರೊಳಗೆ ಯಶ್ ಅವರ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದ್ವು. ಅವರ ಲುಕ್ ಕಂಡು ಅಭಿಮಾನಿಗಳು ಕೂಡ ಖುಷಿ ಪಟ್ರು. ಯಶ್ ಅವರ ಈ ಹೊಸ ಲುಕ್ ವೈರಲ್ ಆದ ನಂತರ ಜನರ ರಿಯಾಕ್ಷನ್ ಕೂಡ ದೊಡ್ಡ ಮಟ್ಟಿಗಿತ್ತು ಎಂದಿದ್ದಾರೆ. ಇನ್ನು ಯಶ್ ತಮ್ಮ ಕೂದಲಿಗೆ ಕತ್ರಿ ಹಾಕಿದ್ದೇಕೆ ಎಂಬ ಪ್ರಶ್ನೆಗೆ ಉತ್ತರಿಸಿರುವ ಅಲೆಕ್ಸ್, ಯಶ್ ಅವರು ಈಗ ನಟಿಸುತ್ತಿರುವಂತಹ ಟಾಕ್ಸಿಕ್ ಸಿನಿಮಾದ ಪಾತ್ರಕ್ಕೆ ಸರಿ ಹೊಂದುವಂತಹ ಹೇರ್ ಸ್ಟೈಲ್ ಬೇಕಿತ್ತು. ಅದಕ್ಕಾಗಿ ಮೊದಲು ಸ್ಕ್ರಿಪ್ಟ್ ಓದಿ ಯಶ್ ಅವರ ಪಾತ್ರವನ್ನ ಅರ್ಥ ಮಾಡ್ಕೊಂಡೆ. ನಂತರ ಆ ಪಾತ್ರಕ್ಕೆ ತಕ್ಕನಾದ ಹೇರ್ ಸ್ಟೈಲ್ ಮಾಡಿದೆ. ಹೇರ್ ಕಟ್ ಬಳಿಕ ನನ್ನನ್ನ ಹಗ್ ಮಾಡಿದ ಯಶ್ ಅವರು "you achieved it" ಅಂತ ಸಂಭ್ರಮಿಸಿದರು. ಅವರಿಗೂ ಈ ಹೇರ್ ಸ್ಟೈಲ್ ತುಂಬಾ ಇಷ್ಟ ಆಗಿದೆ ಅಂತ ರಾಕಿ ಭಾಯ್ ಹೊಸ ಲುಕ್ ಹಿಂದಿನ ಸೀಕ್ರೆಟ್ ಸ್ಟೋರಿಯನ್ನ ಬಿಚ್ಚಿಟ್ಟಿದ್ದಾರೆ. ಅಂದಹಾಗೆ ಯಶ್ ಸದ್ಯ ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಮಾಸ್ ಆಕ್ಷನ್ ಕಥೆಯನ್ನ ಹೊಂದಿರುವ ಹಾಲಿವುಡ್ ಮಾದರಿಯ ಈ ಬಹುನಿರೀಕ್ಷಿತ ಚಿತ್ರವನ್ನ ಮಲಯಾಳಂನ ಖ್ಯಾತ ನಿರ್ದೇಶಕಿ ಗೀತು ಮೋಹನ್ ದಾಸ್ ಡೈರೆಕ್ಟ್ ಮಾಡ್ತಿದ್ದಾರೆ.